ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ನಾವೆಲ್ಲ ಗಮನಿಸಿದ್ದೇವೆ, ಒಂದು ಬಸ್ ಅಥವಾ ರೈಲ್ವೆ ಕಿಟಕಿಯ ಗಾಜಿಗೆ ಕಲ್ಲು ಬಡಿದ್ರೆ ಅದು ಒಡೆದು ಚೂರು ಚೂರಾಗಿ ಸಿಡಿದು ಹೋಗೋದಿಲ್ಲ. ಅಲ್ಲಿಯೇ ಗಾಜು ಸೀಳು ಸೀಳಾಗಿ ಅಂಟ್ಕೊಂಡೇ ಇರ್ತದೆ. ತುಂಡು ತುಂಡುಗಳೆಲ್ಲ ಜೊತೆಯಾಗಿ ಇರ್ತವೆ. ಗುಂಡೇಟು ಬಿದ್ದರೂ ಕೂಡ ಒಂದು ತೂತಾಗ್ತದೆಯೇ ವಿನಃ ಗಾಜು ತುಂಡಾಗಿ ಹಾರಿ ಹೋಗೋದಿಲ್ಲ. ಅದಕ್ಕೆ ಅವುಗಳನ್ನು ಸುರಕ್ಷತಾ ಗಾಜು, ಸೇಫ್ಟಿ ಗ್ಲಾಸ್ ಅಂತ ಕರೀತಾರೆ. ಮೊದಲು ಹೀಗಿರಲಿಲ್ಲ. ಈ ಸುರಕ್ಷತಾ ಗಾಜಿನ ಆವಿಷ್ಕಾರ ಅಕಸ್ಮಾತ್ತಾಗಿ ಆಗಿದ್ದು. ಒಂದು ಆಕಸ್ಮಿಕ ಘಟನೆ ಹೇಗೆ ಒಂದು ಪ್ರಯೋಜನಕಾರಿಯಾದ ವಸ್ತುವಿನ ಸೃಷ್ಟಿಗೆ ಕಾರಣವಾಗ್ತದೆ ಅನ್ನೋದೇ ಸುಂದರ ಪ್ರಸಂಗ. 1903ರಲ್ಲಿ ಒಬ್ಬ ಫ್ರೆಂಚ್ ವಿಜ್ಞಾನಿ ಎಡ್ವರ್ಡ್ ಬೆನೆಡಿಕ್ಟಸ್ ತನ್ನ ಪ್ರಯೋಗಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಸಾಮಾನ್ಯವಾಗಿ ವಿಜ್ಞಾನಿಗಳ ಪ್ರಯೋಗಶಾಲೆಗಳೇ ಹಾಗೆ. ಎಲ್ಲಿ ನೋಡಿದರಲ್ಲಿ ರಾಸಾಯನಿಕ ವಸ್ತುಗಳು, ಗಾಜಿನ ಪಾತ್ರೆಗಳು, ಲೋಹದ ಉಪಕರಣಗಳು ಹರಡಿಕೊಂಡಿರ್ತವೆ. ಪ್ರಯೋಗ ಮಾಡುವ ವಿಜ್ಞಾನಿಗಳಿಗೆ ಮಾತ್ರ ಅವು ಸಿಕ್ಕವು. ಮತ್ತೊಬ್ಬನಿಗೆ ಅಲ್ಲಿ ಒಳಗಡೆ ಅಡ್ಡಾಡೋದೇ ಕಷ್ಟ. ಬೆನೆಡಿಕ್ಟಸ್ನ ಸ್ಥಳದ ಇಕ್ಕಟ್ಟು ಬೇರೆ ಇತ್ತು. ಇದ್ದ ಸಣ್ಣ ಜಾಗದಲ್ಲಿ ಎಲ್ಲವನ್ನ ತುಂಬಿಕೊಳ್ಬೇಕು. ಅದಕ್ಕಂತೆ ಅವನು ಗೋಡೆಗುಂಟ ಶೆಲ್ಫ್ಗಳನ್ನು ಮಾಡಿಸಿದ್ದ. ಅವು ಮಾಳಿಗೆಯವರೆಗೂ ಹೋಗಿವೆ. ಒಂದು ಡಿಸೆಂಬರ್ನ ದಿನ ವಿಪರೀತ ಚಳಿ ಮತ್ತು ಕೊರೆಯುವಂಥ ಗಾಳಿ ಬೀಸ್ತಾ ಇದೆ. ಬೆನೆಡಿಕ್ಟಸ್ನ ಕಾರಿನಿಂದಿಳಿದವನೇ ಪ್ರಯೋಗಶಾಲೆಯವರೆಗೆ ಓಡ್ದ. ಕೈಯೊಜ್ಜಿಕೊಂಡು ಬೆಚ್ಚಗಾಗಲು ಪ್ರಯತ್ನ ಪಡಿಸಿದ. ಆಗಲೇ ಇವನ ಸಹಾಯಕ ಬಂದು ಕೆಲಸ ಆರಂಭಿಸಿದ್ದ. ಈ ವಿಜ್ಞಾನಿ ತನ್ನ ನಿನ್ನೆಯ ಪ್ರಯೋಗವನ್ನೇ ಮುಂದುವರಿಸ್ತಾ ಇದ್ದ. ದೊಡ್ಡ ಗಾಜಿನ ಬುಡ್ಡೆಯಲ್ಲಿ ರಾಸಾಯನಿಕ ವಸ್ತುಗಳನ್ನು ಹಾಕಿ ಕುದಿಯಲಿಕ್ಕೆ ಇರಿಸಿದ. ಆಗ ಇನ್ನೊಂದು ರಾಸಾಯನಿಕ ವಸ್ತು ಬೇಕಾಯಿತು. ಕೆಳಗಿನಿಂದ ಮಾಳಿಗೆಯವರೆಗೆ ನಾಲ್ಕು ದಿಕ್ಕಿನಲ್ಲಿ ನೋಡ್ದ. ಓ, ಆ ರಾಸಾಯನಿಕ ವಸ್ತು ಶೀಶೆ ಅಷ್ಟೆತ್ತರದಲ್ಲಿದೆ, ಆಯಿತು ಅಂತ ಒಂದು ಪುಟ್ಟ ಏಣಿಯನ್ನು ಎಳ್ಕೊಂಡು ಗೋಡೆಗೆ ಆನಿಸಿ ಮೇಲೆ ಏರ್ದ. ಶೆಲ್ಫಿನಿಂದ ಆ ಶೀಶೆಯನ್ನು ತೆಗೆದುಕೊಂಡು ಹುಷಾರಾಗಿ ಇಳ್ತಾ ಇದ್ದಾಗ ಬಲಗಾಲು ಏಣಿಯ ಹಲ್ಲಿನ ಮೇಲೆ ಬೀಳದೆ ಕೆಳಗೆ ರಾಸಾಯನಿಕ ದ್ರವ ಕುದೀತಿತ್ತಲ್ಲ, ಆ ಬುಡ್ಡೆಗೆ ತಗುಲ್ತು. ಅದು ಉರುಳಿ ಮೇಜಿನ ಮೇಲೆ ಬಿದ್ದು ಉರುಳುತ್ತಾ ನೆಲದ ಮೇಲೆ ಟಪ್ ಅಂತ ಬಿತ್ತು. ಅದರ ತುಂಡುಗಳು ಸಿಡಿದು ಹಾರಿ ಹೋಗಲಿಲ್ಲ. ಗಾಜು ಒಡೆಯದಿದ್ದರೂ ತುಂಡುಗಳು ಬೇರೆ ಬೇರೆಯಾಗಿರದೆ ಅಂಟಿಕೊಂಡೇ ಕೂತಿದ್ವು. ಅವನಿಗೆ ಆಶ್ಚರ್ಯ. ತನ್ನ ಸಹಾಯಕನನ್ನ ಕೇಳಿದ, ಈ ಬುಡ್ಡಿಯಲ್ಲಿ ಮೊದಲು ಏನು ಹಾಕಿದ್ದೆ? ಆತ ಅದರಲ್ಲಿ ಮೊದಲು ಸೆಲ್ಯುಲೋಸ್ ದ್ರಾವಣವನ್ನು ಹಾಕಿದ್ದ. ಅದನ್ನು ಹಾಗೆಯೇ ಮರೆತು ಬಿಟ್ಟಿದ್ರಿಂದ ಆವಿಯಾಗಿ ಹೋಗಿದೆ. ಅದಲ್ಲದೆ ಅದನ್ನು ತೊಳೆಯುವುದನ್ನು ಮರ್ತಿದ್ದ. ಬೆನೆಡಿಕ್ಟಸ್ ಒಡೆದ ಬುಡ್ಡಿಯಲ್ಲಿದ್ದ ರಾಸಾಯನವನ್ನು ಪರೀಕ್ಷಿಸಿದ.
ಸೆಲ್ಯುಲಸ್ನ ಪ್ಲಾಸ್ಟಿಕ್ನಂಥ ಹಾಳೆ ಗಾಜಿಗೆ ಅಂಟಿಕೊಂಡಿದ್ದರಿಂದ ಗಾಜಿನ ಚೂರುಗಳು ಹಾರಿಡಲಿಲ್ಲ. ಅವನಿಗೊಂದು ಒಳ್ಳೆಯ ಯೋಚನೆ ಹೊಳಿತು. ಎರಡು ಗಾಜಿನ ಹಾಳೆಗಳ ನಡುವೆ ಗಟ್ಟಿಯಾದ ಪ್ಲಾಸ್ಟಿಕ್ ಹಾಳೆಯನ್ನು ಸೇರಿಸಿ ಕೂಡಿಸಿದ್ರೆ ಭದ್ರತೆ ಹೆಚ್ಚು. ಕಾರಿನ ಕಿಟಕಿಗಳಿಗೆ, ಅಂಗಡಿಯ ಮುಂದಿನ ಗಾಜಿನ ಬಾಗಿಲುಗಳಿಗೆ ಇವನ್ನ ಕೂಡಿಸಿದ್ರೆ ಭದ್ರತೆ ಹೆಚ್ಚುತ್ತದೆ. ಅದರಂತೆ ಮಾಡ್ದ. ಪ್ರಥಮ ಮಹಾಯುದ್ಧದ ಕಾಲದಲ್ಲಿ ಈ ಆವಿಷ್ಕಾರವನ್ನು ಬಹಳವಾಗಿ ಉಪಯೋಗವಾಯಿತು. ಇಂದಿಗೂ ಸುರಕ್ಷಿತ ಗಾಜುಗಳು ಎಲ್ಲೆಡೆ ಬಳಕೆಯಲ್ಲಿವೆ. ಕೆಲವೊಮ್ಮೆ ಆಕಸ್ಮಿಕವಾಗಿ ಆದ ತಪ್ಪುಗಳು ತುಂಬ ಫಲಪ್ರದವಾಗಿರ್ತದೆ. ಆದರೆ ಫಲ ದೊರೆತಿದ್ದು ತಪ್ಪಿನಿಂದಲ್ಲ, ತಪ್ಪಿಗೆ ಆದ ಕಾರಣವನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಇದು ವಿಜ್ಞಾನದಲ್ಲೂ ಕೂಡ ಅಥವಾ ನಮ್ಮ ಜೀವನದಲ್ಲೂ ಕೂಡ ಇಂಥ ಘಟನೆಗಳು ನಡೀತಾ ಇರ್ತವೆ. ಆದ ಸಣ್ಣ ಪುಟ್ಟ ತಪ್ಪುಗಳನ್ನಾದರೂ ಸರಿಯಾಗಿ ವಿಮರ್ಶೆ ಮಾಡಿದಾಗ ಹೊಸದೊಂದು ಯೋಚನೆ ಹೊಳೆಯಬಹುದು ಅನ್ನೋದಕ್ಕೆ ಈ ಕಥೆಯನ್ನು ಹೇಳಿದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.